ದಯಮಾಡಿ ಸದ್ದು ಮಾಡಬೇಡಿ. ಪ್ರೇಕ್ಷಕರಲ್ಲಿ ವಿನಂತಿ, ದಯಮಾಡಿ ಸದ್ದು ಮಾಡಬೇಡಿ. ಪಾಪ ಮಕ್ಕಳು ನಾಲ್ಕೈದು ದಿನದಿಂದ ಪ್ರಾಕ್ಟೀಸ್ ಮಾಡಿದ್ದಾರೆ, ಓದು ಬರಹ ಎಲ್ಲ ಬಿಟ್ಟು. ಕೊಡ್ರಿ ಕೊಡ್ರಿ ಮೇಡಮ್. ಪ್ರೇಕ್ಷಕರಲ್ಲಿ ಇನ್ನೊಂದು ವಿನಂತಿ, ಮಧ್ಯದಲ್ಲಿ ಯಾರಾದ್ರೂ ಮಾತಾಡಿದ್ರೆ, ಮಧ್ಯದಲ್ಲಿ ಯಾರಾದ್ರೂ ಡಿಸ್ಟರ್ಬ್ ಮಾಡಿದ್ರೆ, ಮಧ್ಯದಲ್ಲಿ ಯಾರಾದ್ರೂ ಎದ್ದೋದ್ರೆ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಅವ್ರದ್ದೇ ಇರುತ್ತೆ. ಸೊ ದಯವಿಟ್ಟು ಗಮನಿಸಿ. ನಮ್ಮ ಏನದು ಕಿಟ್ಟು ಪುಟ್ಟುಗಳ ಇಂಟ್ರಡಕ್ಷನ್. ಮೊದಲು ಮುಂದೆ ಬಾ, ಎಲ್ಲ ನಮಸ್ಕಾರ ಮಾಡ್ಬಿಟ್ಟು ಹಿಂದೆ ಹೋಗು, ಓಕೆನಾ? ಮುಂದೆ ಕೈ ಮುಗಿ. ರತನ್ಯ ದೀಪಾ ರಾಘವೇಂದ್ರ. ಏಯ್, ಅವಳು ಬರ್ತಾಳೆ, ಬಾ ಇಲ್ಲಿ. ರಿತಿಕಾ ಇಂದು ರಾಜೇಶ್, ವೈಭವಿ ಜಯಪ್ರಕಾಶ್, ವೈಷ್ಣವಿ ಜಯಪ್ರಕಾಶ್. ಮರ.
ನಿಶ್ಚಿತ್ ಅರ್ಚಕ್.
ಆ ಹಾ. ಮುಂದೇನಾ? ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಮುಂದಿನ ಹಾಡಿಗಾಗಿ ಹೋಗೋಣ. ಈ ದಿನದ ಕಾರ್ಯಕ್ರಮಗಳು ಜಾಸ್ತಿ ಇರೋದ್ರಿಂದ ಪ್ರೇಕ್ಷಕರಲ್ಲಿ ವಿನಂತಿ, ಪ್ರೇಕ್ಷಕರಲ್ಲಿ ಯಾರಾದರೂ ಸಂಗೀತ ಪ್ರತಿಭೆಯನ್ನು ಹೊರ ಹಾಕಬೇಕಾದ್ರೆ ದಯವಿಟ್ಟು ಒಳಗೆ ಬನ್ನಿ. ವೇದಿಕೆ ಮೇಲೆ ಬಂದು ಅವರು ಹೊರಗೆ ಹಾಕ್ಬೋದು. ಸಂಗೀತ ಕಾರ್ಯಕ್ರಮ, ಡ್ಯಾನ್ಸು ಏನೇ ಇದ್ರೂ ಪ್ರಸ್ತುತಪಡಿಸ್ಬೋದು. ಉಪನ್ಯಾಸ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮಾಡಿಸ್ತೀನಿ, ಫಸ್ಟ್ ಬಾ ನೀನು. ಯಾವ ಹಾಡು ಹಾಕ್ಬೇಕು? ಏಯ್, ಏಯ್.
ರಾಮನಾಮವೆಂಬು.
ರಾಮನಾಮವೆಂಬೋನ?
ರಾಮನಾಮವೆಂಬು ನಾಮವ ನೆನೆದರೆ ಭಯವೆಲ್ಲ ಮನಕ್ಕೆ.
ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಗೆ.
ಹೋವೆ.
ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನಾರಾಯಣ ಜಗಕ್ಕೆ.
ತಡಿ.
ಮತ್ಸ್ಯಾವತಾರವ ತಾಳಿದ ರಾಮ ವೇದವ ತರುವುದಕ್ಕೆ, ಬೆಟ್ಟವ ಬೆನ್ನೊಳು ಹೊತ್ತನು ರಾಮ ಕೂರ್ಮಾವತಾರಕ್ಕೆ.
ಮಾ ಮುಚ್ಚಮ್ಮ.
ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಗೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನಾರಾಯಣ ಜಗಕ್ಕೆ. ಭೂಮಿಯ ಕೊತ್ತು ನೀರೊಳು ಮುಳುಗಿದ ವರಹಾವತಾರಕ್ಕೆ, ಕರುಳನು ಬಗೆದು ಮಾಲೆಯ ಧರಿಸಿದ ಪ್ರಹ್ಲಾದ ಸಲಹುದಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಗೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನಾರಾಯಣ ಜಗಕ್ಕೆ. ಭೂಮಿಯ ದಾನವ ಬೇಡಿದ ರಾಮ ವಾಮನಾವತಾರಕ್ಕೆ, ತಾಯಿಯ ಶಿರವನ್ನು ಕಡೆದನು ರಾಮ ಭಾರ್ಗವಾವತಾರಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಗೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನಾರಾಯಣ ಜಗಕ್ಕೆ. ವನವಾಸವತ ಮಾಡಿದ ರಾಮ ಜನಕನ ವಾಕ್ಯಕ್ಕೆ, ಮಾವ ಕಂಸನ ಕೊಂದನು ಕೃಷ್ಣ ತಾಯಿಯ ಬಿಡಿಸಲಿಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಗೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನಾರಾಯಣ ಜಗಕ್ಕೆ. ಸತಿಯರ ವ್ರತಗಳ ಕೆಡಿಸಿದ ರಾಮ ತ್ರಿಪುರ ಗೆಲುವುದಕ್ಕೆ, ವಾಹನ ಬಿಟ್ಟು ಉರಗವನೇರಿದ ಕಲ್ಕ್ಯಾವತಾರಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಗೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಶ್ಯಾಮಲ ವರ್ಣವ ತಾಳಿದ ರಾಮ ಸಮರ್ಥನು ಜಗಕ್ಕೆ. ಸ್ವಾಮಿ ಶ್ರೀ ಪುರಂದರ ವಿಠಲನು ರಾಮ ಗೋವಿಂದನು ಜಗಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ.
ಅವ್ರ ಸುತ್ತಾನೆ ಸುತ್ರಲ್ಲೇ. ಚಪ್ಪಾಳೆ ಹೊಡೀರಿ, ಚಪ್ಪಾಳೆ.
ಬೇಡ.